ನಮಸ್ಕಾರ ಗೆಳೆಯರೇ, ಒಂದು ಶಕ್ತಿವಂತ ಸ್ತೋತ್ರ ನಿಮ್ಮ ಗೆಲುವಿಗಾಗಿ ಏಕಕಾಲದಲ್ಲಿ ಬರಲಿದೆ. ದಾರಿದ್ರ್ಯ, ದುಃಖ ಮತ್ತು ಸಂಕಟವನ್ನು ಸುಡುವ ಶಕ್ತಿ ಮಂತ್ರ ಇದಾಗಿದೆ. ಒಮ್ಮೆ ಈ ಮಂತ್ರವನ್ನು ಕೇಳಿದರೆ ಮನಸ್ಸಿನಲ್ಲಿ ಆಗುವ ಬದಲಾವಣೆ ನಿಮಗೆ ಗೊತ್ತಾಗುತ್ತದೆ. ನಮ್ಮ ದುಃಖ, ಒತ್ತಡ ಮತ್ತು ಮನಸ್ಸಿನಲ್ಲಿ ಆಗುವಂಥ ಕಳವಳಗಳನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಸ್ತೋತ್ರಕ್ಕೆ ಇದೆ. ಅದು ಯಾವ ಸ್ತೋತ್ರ ಅಂದರೆ ದಾರಿದ್ರ್ಯ ದಹನ ಶಿವಸ್ತೋತ್ರ. ಈಗ ಈ ಸ್ತೋತ್ರವನ್ನು ನಾನು ಪಠಿಸುತ್ತೇನೆ. ವಿಶ್ವೇಶ್ವರಾಯ ವಿಷಕಂಠ ವಿಭೂಷಣಾಯ ಕರುಣಾಮೃತಾಯ ಶಶಿಶೇಖರ ಧರಣಾಯ ಕರ್ಪೂರ ಕಾಂತಿ ಧವಲಾಯ ಜಟಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಈ ಶ್ಲೋಕದ ಅರ್ಥ, ಸಕಲ ವಿಶ್ವದ ನಾಥನಾದ ವಿಶ್ವೇಶ್ವರ ಶಿವನಿಗೆ ನಮಸ್ಕಾರ. ಹಾಲಾಹಲ ವಿಷವನ್ನೇ ಕಂಠದಲ್ಲಿ ಹಿಡಿದು ಲೋಕವನ್ನು ರಕ್ಷಿಸಿದ ವಿಷಕಂಠ ಶಿವನಿಗೆ ನಮಸ್ಕಾರ. ಕರುಣೆಯೇ ಅಮೃತದಂತೆ ಹರಿಯುವ ಕರುಣಾಮೃತ ಶಿವನಿಗೆ ನಮಸ್ಕಾರ. ತಲೆಯ ಮೇಲೆ ಚಂದ್ರನನ್ನು ಧರಿಸಿದ ಶಶಿಶೇಖರನಿಗೆ ನಮಸ್ಕಾರ. ಕರ್ಪೂರದಂತೆ ಶುಭ್ರವಾಗಿ ಪ್ರಕಾಶಿಸುವ ಶಿವನ ದಿವ್ಯ ಕಾಂತಿಗೆ ನಮಸ್ಕಾರ. ಜಟಗಳನ್ನು ಗಂಗೆಯನ್ನು ಧರಿಸಿದ ಜಟಾಧರನಿಗೆ ನಮಸ್ಕಾರ. ಭಕ್ತರ ದಾರಿದ್ರ್ಯ, ದುಃಖ, ಸಂಕಟ ಎಲ್ಲವನ್ನು ದಹನ ಮಾಡುವ ಪರಮೇಶ್ವರನಿಗೆ ನಮಸ್ಕಾರ. ಗೆಳೆಯರೇ, ನಿಮಗೆ ಗೊತ್ತಾ, ಈ ಒಂದು ಮಂತ್ರದಲ್ಲಿ ಶಿವನ ಏಳು ಮಹಾರೂಪಗಳು ಸಮ್ಮಿಲನವಾಗಿದೆ. ಅದು ಯಾವುದಂದರೆ ವಿಶ್ವೇಶ್ವರ, ವಿಷಕಂಠ, ಶಶಿಶೇಖರ, ಜಟಾಧರ, ದಹನಾಶಕ್ತಿ, ಕರ್ಪೂರಕಾಂತಿ, ಕರುಣಾಮೃತ. ಈ ಸ್ತೋತ್ರವನ್ನು ಬೆಳಗ್ಗೆ ಅಥವಾ ಸಂಜೆ ಹನ್ನೊಂದು ಬಾರಿ ಜಪಿಸಬಹುದು. ಮನೆಯಲ್ಲಿ ಕರ್ಪೂರ ಆರತಿ ಮಾಡಿ ಓದಿದರೆ ಇನ್ನಷ್ಟು ಫಲ, ಮನಸ್ಸಿಗೆ ಶಾಂತಿ, ಮನೆಗೆ ಐಶ್ವರ್ಯ ಮತ್ತು ಜೀವನಕ್ಕೆ ದೈವಿಕವಾದ ರಕ್ಷಣೆ ಬರುತ್ತದೆ ಎಂದು ಪುರಾಣಗಳಲ್ಲಿ ಹೇಳಿದ್ದಾರೆ. ಈ ಸ್ತೋತ್ರ ನಿಮ್ಮ ಮನಸ್ಸಿಗೆ ಶಕ್ತಿ ತುಂಬಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶಿವಭಕ್ತರೊಂದಿಗೆ ಹಂಚಿಕೊಳ್ಳಿ. ಇನ್ನಷ್ಟು ದೈವಿಕ ವಿಷಯಗಳಿಗಾಗಿ ನಮ್ಮ Samhita Sanatana ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಶಿವನ ಕೃಪೆಯು ಸದಾ ನಿಮ್ಮತ್ತ.